ಕೊಹ್ಲಿ ಈ ನಿರ್ಧಾರ ತಗೊಂಡ್ರೆ RCB ಕ್ಯಾಪ್ಟನ್ ಆಗೋದು ಡೌಟ್, ಏನದು ವಿರಾಟ್ ನ ನಿರ್ಣಯ? ಬ್ಯಾಡ್ ಫಾರ್ಮ್ನ ಸುಳಿಯಲ್ಲಿ ಸಿಲುಕಿರುವ ಕೊಹ್ಲಿ ಕೊನೆಗೂ ಎಚ್ಚೆತ್ತುಕೊಂಡಂತಿದೆ. ಕರಿಯರ್ ಉಳಿವಿಗಾಗಿ ಸ್ಮಾರ್ಟ್ ನಿರ್ಧಾರ ತೆಗೆದುಕೊಳ್ಳಲು ಮುಂದಾಗಿದ್ದಾರೆ. ಕೊಹ್ಲಿ ಆ ನಿರ್ಧಾರ ತೆಗೆದುಕೊಂಡ್ರೆ RCB ಫ್ಯಾನ್ಸ್ಗೆ ತೀವ್ರ ನಿರಾಶೆಯಾಗಲಿದೆ. ಆ ನಿರ್ಧಾರ ತೆಗೆದುಕೊಂಡ್ರೆ ಈ ಸೀಸನ್ ಐಪಿಎಲ್ನಲ್ಲಿ ಕೊಹ್ಲಿ RCB ನಾಯಕ ಆಗೋದಿರ್ಲಿ ತಂಡದಲ್ಲೂ ಇರಲ್ಲ. ಗವಾಸ್ಕರ್ ಸರಣಿ ಐದು ದಿನ ಕಳೆದ್ರೂ ಭಾರತೀಯ Cricket ವಲಯದಲ್ಲಿ ಈ ಬಗ್ಗೆ ಚರ್ಚೆ ನಿಂತಿಲ್ಲ. ಅದರಲ್ಲೂ ಕಳಪೆ ಪರ್ಫಾರ್ಮೆನ್ಸ್ ನೀಡಿದ Virat kohli ವಿಚಾರದಲ್ಲಿ ದಿನಕ್ಕೊಂದು ಬೆಳವಣಿಗೆ ಆಗುತ್ತಿವೆ. ಇದೀಗ ಹೊಸ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ ಕೊಹ್ಲಿ ಡೊಮೆಸ್ಟಿಕ್ ಕ್ರಿಕೆಟ್ಗೆ ಮರಳೋಕೆ ರೆಡಿಯಾಗಿದ್ದಾರೆ. ಅದು ಭಾರತದಲ್ಲಿ ಅಲ್ಲ, ಇಂಗ್ಲೆಂಡ್ನಲ್ಲಿ. ಬಾರ್ಡರ್-ಗವಾಸ್ಕರ್ ಸರಣಿಯ ಕಳಪೆ ಪರ್ಫಾರ್ಮೆನ್ಸ್ ಕೊಹ್ಲಿಯ ಕರಿಯರ್ಗೆ ಕುತ್ತು ತಂದಿದೆ. ಫೇವರಿಟ್ ಫಾರ್ಮ್ಯಾಟ್ನಿಂದ ಡ್ರಾಪ್ ಆಗೋ ಆತಂಕ ಕೊಹ್ಲಿಗೆ ಎದುರಾಗಿದೆ. ಕೊಹ್ಲಿಯ ಆಟದ ಬಗ್ಗೆ ವ್ಯಾಪಕ ಟೀಕೆಗಳು ವ್ಯಕ್ತವಾಗಿದ್ದು, ಡೊಮೆಸ್ಟಿಕ್ Cricket ಆಡಬೇಕು ಎಂಬ ಕೂಗು ಹೆಚ್ಚಾಗಿದೆ. ಇದೀಗ ಕೊನೆಗೂ ಎಚ್ಚೆತ್ತುಕೊಂಡಿರೋ ಕೊಹ್ಲಿ ಕರಿಯರ್ ಉಳಿವಿಗೆ ಸ್ಮಾರ್ಟ್ ಮೂವ್ ಮಾಡಿದ್ದಾರೆ. ಕೌಂಟಿ Cricket ಆಡಲು ಮುಂದಾದ ಕೊಹ್ಲಿ. ಕಳಪೆ ಫಾರ್ಮ್ ಸುಳಿಗೆ ಸಿಲುಕಿ ಒದ್ದಾಡುತ್ತಿರುವ ವಿರಾಟ್ ಇದೀಗ ಅಜಿಂಕ್ಯ ರಹಾನೆ, ಚೇತೇಶ್ವರ್ ಪೂಜಾರ ಹಾದಿ ತುಳಿಯಲು ಮುಂದಾಗಿದ್ದಾರಂತೆ. ಕಳಪೆ ಫಾರ್ಮ್ ಸುಳಿಗೆ ಸಿಲುಕಿ ಒದ್ದಾಡುತ್ತಿರುವ ವಿರಾಟ್ ಇದೀಗ ಅಜಿಂಕ್ಯ ರಹಾನೆ, ಚೇತೇಶ್ವರ್ ಪೂಜಾರ ಹಾದಿ ತುಳಿಯಲು ಮುಂದಾಗಿದ್ದಾರಂತೆ. ಆಸ್ಟ್ರೇಲಿಯ ಪ್ರವಾಸದಲ್ಲಿ ಫೇಲ್ ಆಗಿರೋ ಕೊಹ್ಲಿ ಜೂನ್ನಲ್ಲಿ ನಡೆಯುವ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲೂ ವೈಫಲ್ಯ ಅನುಭವಿಸಿದ್ರೆ ಟೆಸ್ಟ್ ಕರಿಯರ್ ಅಂತ್ಯವಾಗುವ ಸಾಧ್ಯತೆಯಿದೆ. ಹೀಗಾಗಿ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗೂ ಮುನ್ನ ಕೌಂಟಿ Cricket ಆಡಲು ಕೊಹ್ಲಿ ಮುಂದಾಗಿದ್ದಾರೆ ಎಂಬ ಸುದ್ದಿ ಹೊರಬಿದ್ದಿದೆ. ಈ ಹಿಂದೆ ಕಳಪೆ ಫಾರ್ಮ್ನ ಸುಳಿಗೆ ಸಿಲುಕಿದ್ದ ಚೇತೇಶ್ವರ್ ಪೂಜಾರ, ಅಜಿಂಕ್ಯ ರಹಾನೆ ಕೂಡ ಕೌಂಟಿ ಕ್ರಿಕೆಟ್ನತ್ತ ಮುಖ ಮಾಡಿದ್ರು. ಇಂಗ್ಲೆಂಡ್ನಲ್ಲಿ ಕ್ಲಬ್ಗಳ ಪರ ಕಣಕ್ಕಿಳಿದಿದ್ದ ರಹಾನೆ, ಪೂಜಾರ ಫಾರ್ಮ್ ಕಂಡುಕೊಂಡು ಬಳಿಕ ಟೀಮ್ ಇಂಡಿಯಾಗೆ ವಾಪಸಾಗಿದ್ದರು. ಇದೀಗ ವಿರಾಟ್ ಕೂಡ ಇದೇ ಹಾದಿ ತುಳಿಯಲು ಮುಂದಾದಂತಿದೆ. ಟೆಸ್ಟ್ ಸರಣಿಗೆ ಸಿದ್ಧತೆಯ ಭಾಗವಾಗಿ ಮೊಟ್ಟ ಮೊದಲ ಬಾರಿಗೆ ಕೌಂಟಿ ತಂಡವೊಂದರ ಪರ ಕಣಕ್ಕಿಳಿಯಲು ರೆಡಿಯಾದಂತಿದೆ. ಫಾರ್ಮ್, ಕಂಡೀಷನ್ಸ್ ಎಲ್ಲದಕ್ಕೂ ಬೆಸ್ಟ್. ಕಳೆದೊಂದು ವರ್ಷದಿಂದ ಟೆಸ್ಟ್ ಕ್ರಿಕೆಟ್ನಲ್ಲಿ ಕೊಹ್ಲಿ ಪರದಾಟ ನಡೆಸಿದ್ದಾರೆ. ರನ್ ಗಳಿಕೆಗೆ ತಿಣುಕಾಟ ನಡೆಸಿ ಬೌಲರ್ಗಳ ಪಾಲಿಗೆ ಸುಲಭದ ತುತ್ತಾಗಿದ್ದಾರೆ. ಔಟ್ಸೈಡ್ ಆಫ್ ಸ್ಟಂಪ್ ಲೈನ್ನ ಎಸೆತಗಳಿಗೆ ಪದೇ ಪದೇ ವಿಕೆಟ್ ಒಪ್ಪಿಸಿದ್ದಾರೆ. ಒಂದು ಕಾಲದಲ್ಲಿ ಕೊಹ್ಲಿಯ ಸ್ಟ್ರೆಂತ್ ಆಗಿದ್ದ ಕವರ್ ಡ್ರೈವ್ ಈಗ ವೀಕ್ನೆಸ್ ಆಗಿ ಬದಲಾಗಿದೆ. ಈ ವೀಕ್ನೆಸ್ಗಳ ಮೇಲೆ ವರ್ಕೌಟ್ ಮಾಡಿ ಫಾರ್ಮ್ಗೆ ಮರಳಲು ಕೌಂಟಿ Cricket ಸಹಾಯವಾಗಲಿದೆ. ಜೊತೆಗೆ ಇಂಗ್ಲೆಂಡ್ನ ಡಿಫರೆಂಟ್ ಪ್ಲೇಯಿಂಗ್ ಕಂಡೀಷನ್ಸ್ಗೆ ಹೊಂದಿಕೊಳ್ಳಲು ಇದು ನೆರವಾಗಲಿದೆ. ಐಪಿಎಲ್ ಬಿಟ್ಟು ಕೌಂಟಿ ಆಡ್ತಾರಾ ಕೊಹ್ಲಿ? ಕೊಹ್ಲಿ ಕೌಂಟಿ Cricket ಆಡಲು ಮುಂದಾಗಿರುವುದು ಒಳ್ಳೆಯ ನಿರ್ಧಾರ. ಆದರೆ ಪ್ರಾಕ್ಟಿಕಲಿ ಇದು ಸಾಧ್ಯ ಆಗುತ್ತಾ ಎಂಬ ಪ್ರಶ್ನೆ ಹುಟ್ಟಿದೆ. ಕೊಹ್ಲಿ ಕೌಂಟಿ Cricket ಆಡಲು ಮುಂದಾದ್ರೆ ಐಪಿಎಲ್ನ ಕೆಲ ಪಂದ್ಯಗಳಿಂದ ಹೊರಗುಳಿಯಬೇಕು ಎನ್ನಲಾಗುತ್ತಿದೆ. ಪ್ರಾಕ್ಟಿಕಲಿ ಐಪಿಎಲ್ ಟೂರ್ನಿಯನ್ನ ಸ್ಕಿಪ್ ಮಾಡಿದ್ರೆ ಮಾತ್ರ ಕೊಹ್ಲಿಗೆ ಕೌಂಟಿ Cricket ಆಡೋಕೆ ಸಾಧ್ಯವಾಗಲಿದೆ.
ಕರಿಯರ್ ಉಳಿವಿಗಾಗಿ ಕೊಹ್ಲಿ ಐಪಿಎಲ್ ಬಿಡ್ತಾರಾ? ಐಪಿಎಲ್ ಫೈನಲ್ ಪಂದ್ಯ ಮೇ ಇಪ್ಪತ್ತೈದಕ್ಕೆ ನಡೆಯಲಿದೆ. ಇಂಗ್ಲೆಂಡ್ ಟೆಸ್ಟ್ ಸರಣಿಯ ಮೊದಲ ಪಂದ್ಯ ಜೂನ್ ಇಪ್ಪತ್ತರಿಂದ ಆರಂಭವಾಗಲಿದೆ. ಈ ಅಂತರದ ನಡುವೆ ಯಾವುದೇ ಕೌಂಟಿ ಪಂದ್ಯವನ್ನ ಕೂಡ ಇಂಗ್ಲೆಂಡ್ Cricket ಬೋರ್ಡ್ ಶೆಡ್ಯೂಲ್ ಮಾಡಿಲ್ಲ. ಎಂಟನೇ ರೌಂಡ್ನ ಪಂದ್ಯಗಳು ಮೇ ಹದಿಮೂರರಿಂದ ಆರಂಭವಾದ್ರೆ ಒಂಬತ್ತನೇ ರೌಂಡ್ನ ಪಂದ್ಯಗಳು ಜೂನ್ ಇಪ್ಪತ್ತೈದರಿಂದ ನಡೆಯಲಿವೆ. ಹೀಗಾಗಿ RCB ಪ್ಲೇ ಆಫ್ಗೆ ಪ್ರವೇಶಿಸಿದ್ರೆ ಕೊಹ್ಲಿ ಕೌಂಟಿ Cricket ಆಡೋದು ಡೌಟೇ. ಆರಂಭಿಕ ಹಂತದ ಐಪಿಎಲ್ನ ಕೆಲ ಪಂದ್ಯಗಳನ್ನ ಸ್ಕಿಪ್ ಮಾಡಿ ಕೌಂಟಿ ಆಡುವ ಅವಕಾಶ ಕೊಹ್ಲಿಗಿದೆ. ಆದ್ರೆ ಇದಕ್ಕೆ RCB ಮ್ಯಾನೇಜ್ಮೆಂಟ್ ಒಪ್ಪೋದು ಅನುಮಾನ. ಹೀಗಾಗಿ ಕೊಹ್ಲಿ ಕೌಂಟಿ Cricket ಆಡ್ತಾರೆ ಅನ್ನೋ ಸುದ್ದಿ ನಿಜವಾಗೋದು ಡೌಟೇ. ಈ ಹಿಂದೆಯೂ ಎರಡು ಸಾವಿರದ ಹದಿನೆಂಟರ ಇಂಗ್ಲೆಂಡ್ ಪ್ರವಾಸಕ್ಕೂ ಮುನ್ನ ಕೊಹ್ಲಿ ಸರ್ರೆ ಪರ ಕೌಂಟಿ Cricket ಆಡ್ತಾರೆ ಅನ್ನೋದು ಸುದ್ದಿ ಹಬ್ಬಿತ್ತು. ಆದ್ರೆ ಅಂತಿಮವಾಗಿ ಆ ಸುದ್ದಿ ಸುಳ್ಳಾಗಿತ್ತು. ಈಗಲೂ ಹಾಗೇ ಆಗೋ ಲಕ್ಷಣಗಳಿವೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.